ಇದು ಬರುತ್ತೆ, ಬಲೂನ್ ಡೆಕೋರೇಷನ್ ಬರುತ್ತೆ. Then we are doing plantation here tomorrow. ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಕ್ಯಾತ್ಸಂದ್ರ, ಇಲ್ಲಿ ನಾವು ಮಾಡೆಲ್ ಪೋಲಿಂಗ್ ಬೂತ್ ಮಾಡ್ತಾ ಇದ್ದೀವಿ. ಆ, ಇಲ್ಲಿ ವೇಟಿಂಗ್ ಏರಿಯಾ ಇರುತ್ತೆ, shade has been provided, ಒಂದು ಡಾಕ್ಟರ್ಸ್ ಟೀಮು ಸಹ ಇರುತ್ತೆ. ಪ್ಲಸ್ ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದು ಪ್ಲೇಯಿಂಗ್ ಏರಿಯಾನೂ ಇದೆ, ಫೀಡಿಂಗ್ ಏರಿಯಾನೂ ಇದೆ. And then green voting promote ಮಾಡೋದಕ್ಕೆ ಇನ್ನು ಫಸ್ಟ್ ಟೈಮ್ ವೋಟರ್ಸ್ ಅವ್ರ ಕಡೆಯಿಂದ ಪ್ಲಾಂಟೇಶನ್ ಸಹ ನಾಳೆ ಮಾಡಿಸ್ತಾ ಇದ್ದೀವಿ. ನಾವೆಲ್ಲ ತಯಾರಿ ನಾವು ಮಾಡ್ಕೊಂಡಿದ್ದೀವಿ, ನೀವು ರೆಡಿ ಆಗಿದ್ದೀರ ಅಂತ ಸಹ ನಾವು ಭಾವಿಸ್ತೀವಿ. ದಯವಿಟ್ಟು ತಾವೆಲ್ಲರೂ ಬಂದು ನಾಳೆ ವೋಟ್ ಮಾಡಿ. ಆ, ಇದೇ ರೀತಿ ತುಮಕೂರು ನಗರದಲ್ಲಿ ಹದಿನೈದು ಕಡೆ ವಿವಿಧ ಥೀಮ್ಸ್ಗಳಿಂದ ನಾವು ಪೋಲಿಂಗ್ ಬೂತ್ಸ್ನ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಸಖಿ ಬೂತ್ಗಳು ಐದಿದ್ದಾವೆ, ಒಂದು ಪಿ ಡಬ್ಲ್ಯೂ ಡಿ ಬೂತ್, ಒಂದು ಯಂಗ್ ವೋಟರ್ಸ್ ಬೂತ್. ನೆಕ್ಸ್ಟ್ ಮಿಕ್ಕಿದ್ದೆಲ್ಲ ಥೀಮ್ ಬೇಸ್ಡ್ ಇದೆ, ಲೈಕ್ ಏನು dance forms theme, tribals theme, ನಮ್ಮ ಟೂರಿಸಮ್ ಥೀಮ್. ಸೊ ಈ ರೀತಿಯಾಗಿ ಒಟ್ಟಾರೆ ಹದಿನೈದು ಕಡೆ ನಮ್ಮ ಮತಗಟ್ಟೆಗಳನ್ನು ಆ, ಸಿದ್ಧಪಡಿಸ್ತಾ ಇದ್ದೀವಿ. ಮತ್ತು ಇನ್ನೂರ ಮೂವತ್ತೈದು ಮತಗಟ್ಟೆಯಲ್ಲಿ ಡೆಕೋರೇಷನ್ ಅಂತೂ ಮಾಡಿಸ್ತಾ ಇದ್ದೀವಿ. ಒಂದು ರಂಗೋಲಿ ಹಾಕಿಸ್ತಾ ಇದ್ದೀವಿ, ತೋರಣ ಎಲ್ಲ ಕಟ್ಟು ಕಟ್ಟಿ ಬಲೂನ್ಸ್ ಎಲ್ಲ ಹಾಕಿ ಅಂತ welcome ಅಂತೆಲ್ಲ ಬರೆದು, ಸೊ ಎಲ್ಲ ಒಂದು ಮಗು ಮದುಮಗಳ ಥರ ನಾವು ನಮ್ಮ ಪೋಲಿಂಗ್ ಬೂತ್ಸ್ನ ರೆಡಿ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಬಂದು ಮತದಾನ ಮಾಡಿ.